ಉಡುಪಿ ರಥಬೀದಿ ಶ್ರೀ ಅನಂತೇಶ್ವರ ದೇವಸ್ಥಾನದ ಜನರೇಟರ್ ಕೋಣೆಯಲ್ಲಿ ರಾಶಿ ರಾಶಿ ರದ್ದಿ, ಗುಜರಿ, ತ್ಯಾಜ್ಯ ವಸ್ತುಗಳನ್ನು ದಾಸ್ತಾನು ಮಾಡಲಾಗಿದೆ. ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿರುವ ರಾಜ್ಯದ ಪುರಾತನ ಪ್ರಸಿದ್ಧ ದೇವಸ್ಥಾನ ಇದಾಗಿದೆ. ಆದರೆ ಜನರೇಟರ್ ಕೊಠಡಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಗುಜರಿ ವಸ್ತುಗಳನ್ನು ದಾಸ್ತಾನು ಮಾಡಲಾಗಿದ್ದು ಅಗ್ನಿ ಅನಾಹುತ ಸಂಭವಿಸುವ ಸಾಧ್ಯತೆ ಇದೆ. ಪರಿಸರದ ಸುತ್ತಮುತ್ತಲೂ ಅಂಗಡಿಗಳು ಕೂಡ ಇದ್ದು ಸೂಕ್ಷ್ಮ ಪ್ರದೇಶವಾಗಿದೆ. ದೇವಸ್ಥಾನದ ವಠಾರದಲ್ಲಿ ತ್ಯಾಜ್ಯ ವಸ್ತುಗಳನ್ನು ಸಂಗ್ರಹಿಸಿ ಪವಿತ್ರ ಸ್ಥಳವನ್ನು ಅಪವಿತ್ರಗೊಳಿಸಿದಂತೆ ಆಗಿದೆ. ಹೀಗಾಗಿ ತಕ್ಷಣ ಜಿಲ್ಲಾಧಿಕಾರಿಗಳು ಅಪಾಯ ಆಹ್ವಾನಿಸಬಹುದಾದಂಥ ಜನರೇಟರ್ ಕೋಣೆಯಲ್ಲಿ ದಾಸ್ತಾನು ಇಟ್ಟಿರುವಂಥ ಗುಜಿರಿ ತ್ಯಾಜ್ಯ ವಸ್ತುಗಳನ್ನು ವಿಲೇವಾರಿಗೊಳಿಸುವಂತೆ ಸಂಬಂಧಪಟ್ಟವರಿಗೆ ಸೂಚನೆ ನೀಡಬೇಕೆಂದು ನಾಗರಿಕ ಸಮಿತಿಯ ಕಾರ್ಯಕರ್ತರಾದ ನಿತ್ಯಾನಂದ ಒಳಕಾಡು, ತಾರಾನಾಥ ಮೇಸ್ತಾ ಶಿಬೂರು ಶಿರೂರು ಅವರು ಆಗ್ರಹಿಸಿದರು.
ಬಹಳ ಪುರಾತನ ಕಾಲದ ಸುಪ್ರಸಿದ್ಧ ಅನಂತೇಶ್ವರ ದೇವಾಲಯವು ಇದೆ. ಹಲವಾರು ಭಕ್ತಾಭಿಮಾನಿಗಳು ಇಲ್ಲಿ ಬಂದು ದೇವರನ್ನು ಭಕ್ತಿಯ ರೂಪದಲ್ಲಿ ಒಂದು ಕಂಡು ದೇವರಿಗೆ ನಮಸ್ಕರಿಸುವಂಥ ರಿವಾಜಿ ಹಿಂದಿನ ಕಾಲ ಬರುತ್ತದೆ. ಇವಾಗ ಏನಾಗಿದೆ ಅಂತ ಹೇಳಿದರೆ, ಇದು ಧಾರ್ಮಿಕ ದತ್ತಿ ಇಲಾಖೆಗೆ ಸಂಬಂಧಪಟ್ಟದ್ದಾಗಿದೆ. ಇದಕ್ಕೆ ಆಡಳಿತ ಮಾಡುವವರು ಜಿಲ್ಲಾಧಿಕಾರಿಗಳು ಮತ್ತು ಆಡಳಿತ ವರ್ಗದವರು. ಈಗ ಏನಾಗಿದೆ ಅಂತ ಹೇಳಿದರೆ, ಇಲ್ಲಿಯ ಒಂದು ಜನರೇಟರ್ ಕೋಣೆ ಇದೆ ಅನಂತೇಶ್ವರದ ಒಳಗೆ. ಆ ಜನರೇಟರ್ ಕೋಣೆಯ ಒಳಗೆ ತ್ಯಾಜ್ಯ ರಾಶಿ, ಗುಜರಿಗಳ ರಾಶಿ ತುಂಬಿಸಿಟ್ಟು ಸುಮಾರು ಒಂದು ಟೆಂಪೋದಷ್ಟು ಗುಜರಿ ರಾಶಿಯನ್ನು ತುಂಬಿಸಿಟ್ಟಿದ್ದಾರೆ. ಅದರಲ್ಲಿ ಏನಾದರೂ ಜನರೇಟರ್ ಆನ್ ಮಾಡುವಾಗ ಏನಾದರೂ ಅನಾಹುತ ಕಂಡು ಬಂದರೆ ಉಡುಪಿಯ ರಥಬೀದಿಯಲ್ಲಿ ಇರುವ ಎಲ್ಲ ಅಂಗಡಿ ಮಠಗಳು ಎಲ್ಲ ಬೆಂಕಿಯಲ್ಲಿ ಆಗುವ ಅನಾಹುತ ಆಗುವ ಸಂದರ್ಭಗಳು ಬಹಳಷ್ಟಿದೆ. ಇದನ್ನು ಸೂಕ್ಷ್ಮವಾಗಿ ನೋಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಈ ಧಾರ್ಮಿಕ ದತ್ತಿ ಇಲಾಖೆಯವರು ಇದನ್ನು ಪರಿಗಣಿಸಬೇಕು. ಜಿಲ್ಲಾಧಿಕಾರಿಗಳು ಇದನ್ನು ನೋಡಿ ಕ ಕೂಡಲೇ ಇದಕ್ಕೆ ಪರಿಹಾರ ಕೊಡಬೇಕು. ಯಾಕಂತ ಹೇಳಿದ್ರೆ ಇಡೀ ರಥಬೀದಿಯ ಒಂದು ಭವಿಷ್ಯದ ಪ್ರಶ್ನೆ ಇದು, ಸುಪ್ರಸಿದ್ಧವಾದಂಥ ಅನಂತೇಶ್ವರದ ಪ್ರಶ್ನೆ. ಇದನ್ನು ಜ ಕೂಡಲೇ ಮನಗೊಂಡು ಜಿಲ್ಲಾಧಿಕಾರಿಯವರು ತಕ್ಷಣ ಇದಕ್ಕೆ ಏನಾದರೂ ಯಾರಿಗೆ ತಪ್ಪಿತಸ್ಥರಿಗೆ ಏನು ಕಾನೂನು ಕ್ರಮ ಕೈಗೊಳ್ತೀರಿ ಅದು ಕೈಗೊಳ್ಳಬೇಕು. ತಕ್ಷಣ ಅದರಲ್ಲಿದ್ದ ಕೋಣೆಯಲ್ಲಿರುವಂತಹ ಗುಜರಿ ಸಾಮಾನನ್ನು ವರ್ಗಾಯಿಸಬೇಕಂತೇಳಿ ನಾನು ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತಿದ್ದೇನೆ.